ಬೆಳಗಾವಿ ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕರಿಗೆ ಹಾಗೂ ಸಹಾಯಕ ನಿರ್ದೇಶಕರುಗಳಿಗೆ ರೈತ ಹೋರಾಟಗಾರರಾದ ಬಸವರಾಜ ರುದ್ರಪ್ಪ ಮೊಕಾಶಿ ಅವರು ಹದಿನೈದು ದಿನದ ಹಿಂದೆ ಮುಂದಿನ ದಿನಗಳಲ್ಲಿ ರೈತರಿಗೆ ತೊಂದರೆ ಆಗದಂತೆ ಹದಿನೈದರಿಂದ ಇಪ್ಪತ್ತು ದಿನ ಮುಂಚಿತವಾಗಿಯೇ ರೈತರಿಗೆ ಬೀಜ ಗೊಬ್ಬರಗಳನ್ನು ಸಂಗ್ರಹಣೆ ಮಾಡಬೇಕು ಅಂತ ಹೇಳಿದರು. ಅಧಿಕಾರಿಗಳು ಮುಂಜಾಗ್ರತೆ ತೆಗೆದುಕೊಂಡಿಲ್ಲ, ಹೀಗಾಗಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಹಾಗೂ ಕೆಲವೊಂದು ಕಡೆ ಹಿರೇಬಾಗೇವಾಡಿಯಲ್ಲಿ ಕಳಪೆ ಬೀಜ ವಿತರಣೆ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ರೈತರಿಗೆ ಮತ್ತೆ ಉಚಿತವಾಗಿ ಬೀಜ ಕೊಡಬೇಕು ಅಂತ ರೈತ ಹೋರಾಟಗಾರರಾದ ಶ್ರೀ ಬಸವರಾಜ್ ಮೊಕಾಶಿ ಅವರು ಆಗ್ರಹಿಸಿದ್ದಾರೆ.
ಇವತ್ತು ಬೈಲಹೊಂಗಲ ಎಪಿಎಂಸಿಯಲ್ಲಿ ರೈತರಿಗೆ ಬೀಜಗಳ ವಿತರಣೆ ಆ, ಕಾರ್ಯಕ್ರಮ ನಡೆದಿದ್ದು, ಆ, ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈಗಾಗಲೇ ನಾವು ಇವು ಎಂಟು ಹತ್ತು ದಿನದ ಹಿಂದ ಜೆಡಿ ಅವರಿಗೆ ಈಗ ಮಳೆ ಆಗ್ತಾ ಇದೆ, ಮಳೆ ಹೊಳವು ಆತಂದ್ರ ತಾಪಡ್ ತೋಬಿಡ ರೈತರಿಗೆ ಬೀಜ ಬೇಕಾಕತಿ. ಅದಕ್ಕೆ ನೀವು ಮುನ್- ಮುಂಚಿತವಾಗಿ ತಯಾರಿ ಮಾಡ್ಕೋಬೇಕು. ಆ ಟೈಮ್ದೊಳಗ ರೈತರಿಗೆ ಈ ರೀತಿ ಕ್ಯೂ ಹಚ್ಚಿ ಹಚ್ಚಿ ಮೂರ್ ಮೂರ್ ದಿನ ನಿಂತ ನಿಂತು ಹೊಳ್ಳಿ ಹೊಳ್ಳಿ ಹೋಗತ್ತಾರ. ಈ ರೀತಿ ಆಗಬಾರದು ಅಂತ ಮುಂಚಿತವಾಗಿ ನಾವು ಜೆಡಿ ಅವರಿಗೆ ಆ, ತಿಳಿಸಿದ್ದು. ಆದ್ರೂ ಅವ್ರು ಯಾವುದೇ ರೀತಿ ಆ, ತುರ್ತು ಕ್ರಮವನ್ನು ತಗೊಂಡಿಲ್ಲ. ಅದಕ್ಕ ರೈತರಿಗೆ ಆರ್ ತಿಂಗಳಿಗೆ ಒಮ್ಮೆ ಬೆಳಿಬೇಕವ. ಇವ್ರಿಗೆ ತಿಂಗಳ ತಿಂಗಳ ಪಗಾರ ಇರ್ತೈತಿ, ಅವ್ರಿಗೆ ಆರ್ ತಿಂಗಳಿಗೆ ಒಂದ್ ಪಗಾರ ಇದ್ದಂಗಿದ. ಅದಕ್ಕ ಈ ಬೀಜ ಗೊಬ್ಬರವನ್ನ ಸೂಕ್ತ ಸಮಯದೊಳಗ ಅವಂಗ ಕೊಟ್ರ ಅವ್ನ್ ಬಿತ್ಕೊಂಡ ಅದ್ರಾಗ ಏನಾರ ಒಂದ್ ನಾಲ್ಕು ದುಡ್ಡು ಹುಟ್ಟಿಸ್ಕೊತಾನ. ಅದಕ್ಕ ಅದ್ರ ಸಲುವಾಗಿ ತಮಗ್ ತಿಳಿಸ್ಬೇಕು, ತಾವ್ ತಿಳ್ಕೊಬೇಕು ಅಂತೇಳಿ ನಾವು ಈಗ ಒಂದ್ ಎಂಟ್ ಹತ್ತು ದಿವಸದ ಹಿಂದಾನೆ ನಿಮಗ್ ಬಂದ್ ನಿಮ್ಮ ಆಫೀಸ್ ಬಂದ್ ಹೇಳಿದ್ದು, ಮಳೆ ಈಗ ಚಾಲೂ ಐತಿ, ಮಳೆ ನಿಂತಂದ್ರ ತಾಬಡ್ತೋಡು ಬೀಜ ಗೊಬ್ಬರದ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ದು. ಯಾವುದೇ ತರದ ನೀವು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿಗೆ ಜನರನ್ನ ಕ್ಯೂದಾಗ ನಿಲ್ಲಿಸ್ಕೊಂಡ್ ಗಾಡಿ ತರಿಸಿ ತರಿಸಿ ಕೊಡತ್ತೀರಿ. ಇದು ನಿಮ್ಮದ ವ್ಯವಸ್ಥೆ ಸರಿಯಲ್ಲ. ಅದಕ್ಕೆ ಈ ವ್ಯವಸ್ಥೆ ಸುಧಾರಣೆ ಮಾಡಬೇಕು ಅಂತೇಳಿ ನಾವು ಈ ಒಂದ ಮುಖ ವೇದಿಕೆ ಮುಖಾಂತರ ನಾವು ವಾರ್ನಿಂಗ್ ಕೊಡತ್ತವು. ಮತ್ತ ಇವರು ಬೇರೆ ಬೇರೆ ತಮಗ್ ಬೇಕಾದಂತ ಜನರಿಗೆ ಬೀಜ ಗೊಬ್ಬರಗಳನ್ನ ತುಡುಗ್ಲೆ ಕೊಡೋದು ಇಂಥವೆಲ್ಲ ಕೇಳಿ ಬಂದ ಬರತಾವು. ಆ ರೀತಿ ಏನಾದ್ರು ಆಗಿದ್ದು ಕಂಡು ಬಂದಲ್ಲಿ ಅವ್ರ ಮ್ಯಾಲ ಶಿಸ್ತು ಕ್ರಮ ತಗೋಬೇಕಂತೇಳಿ ನಾವು ಈ ಮುಖಾಂತರ ಹೇಳ್ತೀವಿ.